Our school band is Please raise to your voice.
अतिथि महाशय के लिए जनरल सैल्यूट करेगा, general salute.
Please stand up and give Saint Joseph Church, Sira, esteemed Mr. Krishnappa CM, Primary School, Sira. Come on the stage. Children are here to accompany to the dignitaries in today's event. May I kindly request our escorting team to please escort our esteemed guests.
Our respected T.B. Jayachandra sir, who is a good politician and ex-minister of Karnataka. He completed his education in Bachelor of Laws from Vidyodaya Law College, Tumkur in 1972 from Bangalore University. He first elected to Karnataka Legislative Assembly in 1978. He is a social worker and a politician and a member of Karnataka Legislative Assembly Sira Sector. At present, he elected as a MLA from Sira Sector. Dear sir, I feel so happy to welcome you on this special day behalf of our management and staff. Hearty welcome you, dear sir.
ಇಲ್ಲಿ ಬಂದಿರತಕ್ಕಂಥವ್ರೆಲ್ಲರೂ ಕೂಡ ಪೋಷಕರು, ತಂದೆ ತಾಯಿಗಳು. ಇವತ್ತು ನಮ್ಮ ಮಕ್ಕಳು ಆಟ ಪಾಠ ಚಟುವಟಿಕೆಗಳು ಏನಿದೆ ಅಂತಕ್ಕಂಥದ್ದನ್ನ ಯಾವ ರೀತಿಯಾಗಿ ಸ್ಟೇಜ್ ಮೇಲೆ ನಿಂತ್ಕೊಂತಾರೆ, ಯಾವ ರೀತಿಯಾಗಿ ಮಾತಾಡ್ತಾರೆ ಅಂತ ನೋಡೋದಕ್ಕೋಸ್ಕರ ನೀವು ಬಂದಿದ್ದೀರಿ. ಆ ಕಾರಣದಿಂದ ನಾನು ಹೆಚ್ಚು ಮಾತಾಡಕ್ಕೆ ಹೋಗೋದಿಲ್ಲ. ಒಂದು ನಾನು ಈ ಸಂದರ್ಭದಲ್ಲಿ ಹೇಳ್ತಕ್ಕಂಥದ್ದು, ಇವತ್ತು ಸೆಂಟ್ ಆನಿಸ್ ಕಾನ್ವೆಂಟಲ್ಲಿ ಒಂದು ಬೋರ್ಡ್ ಹಾಕಿದ್ರು. ಏನಂದ್ರೆ, Saint Anne's Convent it's a perfect blend of love and service ಅಂತಕ್ಕಂಥದ್ದು. Perfect blend of love and service ಅಂತ ಹೇಳಿದ್ರೆ, ಬಹುಶಃ ಇಲ್ಲಿ ಯಾವ ಧರ್ಮ, ಜಾತಿ, ಇನ್ನೊಂದು ಏನೂ ಬರೋದಿಲ್ಲ. ಎಲ್ಲರನ್ನು ಪ್ರೀತಿಸು, ಎಲ್ಲರ ಸೇವೆಯನ್ನು ಮಾಡು. ಇದು ಮಾನವ ಧರ್ಮ, ದೇವರ ಧರ್ಮ. ಇದನ್ನು ನಾವು ಅನುಸರಿಸ್ಕೊಂಡು ಹೋದಾಗ ಮಾತ್ರ ನಾವು ಎಲ್ಲದನ್ನೂ ಮೀರಿ ಬೆಳೆಯೋದಕ್ಕೆ ಸಾಧ್ಯ ಆಗ್ತದೆ, ಮನುಷ್ಯರಾಗೋದಕ್ಕೆ ಸಾಧ್ಯ ಆಗ್ತದೆ. ನಾನು ಈ ಸಂದರ್ಭದಲ್ಲಿ ಹೇಳ್ತಕ್ಕಂಥ ಇಷ್ಟೇ, 1500 ಜನಕ್ಕೂ ಹೆಚ್ಚು ಮಕ್ಕಳು ಈ ಶಾಲೆಯಲ್ಲಿ ಕಲಿತಾ ಇದ್ದಾರೆ. LKG, UKGಯಿಂದ ಹಿಡಿದು SSLC, PUCವರೆಗೂ ಓದ್ತಾ ಇದ್ದಾರೆ. ನಾವು ಅನೇಕ ಸಂದರ್ಭದಲ್ಲಿ ನಾವು ಯಾರನ್ನಾರು ಮಾತಾಡಬೇಕಾದಾಗ ಅವ್ರು ಹೇಳ್ತಾರೆ, ನಾವು ಸೆಂಟ್ ಆನಿಸ್ ಕಾನ್ವೆಂಟ್ ಅಲ್ಲೇ ಓದಿದ್ವು ಅಂತಕ್ಕಂಥ ಮಾತನ್ನ ಹೇಳಿದಾಗ ಅತ್ಯಂತ ಹೆಮ್ಮೆಯಿಂದ ಆ ಮಾತನ್ನ ಹೇಳ್ತಾರೆ. ಅಂದ್ರೆ ನಾವು ಅಲ್ಲಿ ಓದಿದ್ರಿಂದ ನಮ್ಗೆ ಶಿಸ್ತು ಬಂತು, ನಾವು ವಿದ್ಯಾಭ್ಯಾಸ ಬಂತು, ನಾವು ಮುಂದೆ ಬರೋದಕ್ಕೆ ಸಾಧ್ಯ ಆಯ್ತು ಅಂತ ಮಾತನ್ನ ಹೆಮ್ಮೆಯಿಂದ ಹೇಳ್ತಾರೆ. ಬಹುಶಃ ಸೆಂಟ್ ಆನಿಸ್ ಕಾನ್ವೆಂಟಿಗೆ ಇರ್ತಕ್ಕಂಥ ಹೆಸರು ಬಹುಶಃ ಯಾವ ಸಂಸ್ಥೆಗೆ ಇಲ್ಲದೆ ಇರತಕ್ಕಂಥ ಹೆಸರಿದೆ. ಬಡವರು, ಶ್ರೀಮಂತರು ಎಲ್ಲರನ್ನೂ ಕೂಡ ಒಂದೂಡಿಸ್ತಕ್ಕಂಥ ರೀತಿಯಲ್ಲಿ, ಯಾರಿಗೂ ಕೂಡ ಹೆಚ್ಚು ಹೊರೆ ಆಗದೆ ಇರ್ತಕ್ಕಂಥ ರೀತಿಯಲ್ಲಿ ಶಿಕ್ಷಣವನ್ನ ಕೊಡ್ತಕ್ಕಂಥ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಅಂತವರೆಲ್ಲರನ್ನೂ ಕೂಡ ನಾನು ಅಭಿನಂದಿಸೋದಕ್ಕೆ ಇಚ್ಛೆ ಪಡ್ತೇನೆ. ಬಹುಶಃ ನಾನು ಹೇಳ್ತೇನೆ, ಈ ಸಂದರ್ಭದಲ್ಲಿ ನೀವು ಯಾವತ್ತೂ ಕೂಡ ನನಗೆ ಇಂಗ್ಲೀಷ್ನಲ್ಲಿ ಮಾತಾಡಕ್ ಹೋದ್ರೆ ನಿಮ್ಗೆ ಯಾರಿಗೂ ಕೂಡ ಅರ್ಥ ಆಗೋದಿಲ್ಲ. ಮಕ್ಕಳಿಗೆ ಅರ್ಥ ಆಗ್ಬೋದು, ನಮಗೆ ಅರ್ಥ ಆಗಲ್ಲ. ಇಂಗ್ಲಿಷ್ ಭಾಷೆ ಸುಮಾರು ನಮಗೆ ಈ ದೇಶಕ್ಕೆ ಬಂದು ಪರಿಚಯ ಆಗಿ ಸುಮಾರು 250 ವರ್ಷಗಳಾಗಿರ್ಬೋದು. ಬಹುಶಃ ನಮ್ಮಲ್ಲಿರ್ತಕ್ಕಂಥ ಎಲ್ಲ ಭಾಷೆಗಳು, ನಮ್ಮಲ್ಲಿ ಎಷ್ಟು ಈ ದೇಶದಲ್ಲಿ ಎಷ್ಟು ಭಾಷೆಗಳಿತ್ತು ಅಂದ್ರೆ ಅದನ್ನ ಭಾಷೆಗಳ ಲೆಕ್ಕ ತಗೊಂಡೋದ್ರೆ ಅದು 800, 900, 1000 ಭಾಷೆಗಳಿದೆ. ಭಾಷಾವಾರು ಪ್ರಾಂತ್ಯಗಳು ಅಂತೇಳಿ ಭಾಷೆ ಹೆಸರಿನಲ್ಲಿ ರಾಜ್ಯಗಳ ವಿಂಗಡಣೆ ಆಗಿರ್ತಕ್ಕಂಥದ್ದು. ಕನ್ನಡಿಗರು ಇಲ್ಲದ್ರಿಂದ ಕರ್ನಾಟಕ ಆಗಿದೆ, ತಮಿಳುನಾಡಿರೋದ್ರಿಂದ ತಮಿಳುನಾಡು, ತಮಿಳು ಭಾಷೆ ಇರೋದ್ರಿಂದ ತಮಿಳುನಾಡಾಗಿದೆ. ಹಾಗಾಗಿ ಅನೇಕ ಭಾಷೆಗಳಿದ್ದಾಗ್ಯೂ ಕೂಡ ಇಡೀ ಎಲ್ಲ ಭಾಷಿಕರನ್ನ, ಇಡೀ ದೇಶದ ಎಲ್ಲರನ್ನು ಕೂಡ, ಎಲ್ಲರ ಹೃದಯವನ್ನು ಕೂಡ ಒಂದು ಮಾಡುವಂತಹ ಪ್ರಯತ್ನವನ್ನು ಮಾಡಿರ್ತಕ್ಕಂಥದ್ದು ಅದು ಇಂಗ್ಲಿಷ್ ಭಾಷೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಬಹುಶಃ ಇವತ್ತು ಎಲ್ಲಿಗೆ ಹೋಗಿದೆ ಅಂತ ಹೇಳಿದ್ರೆ, ನಾವು ಇಂಗ್ಲಿಷನ್ನ ಬ್ರಿಟಿಷ್ನವರಿಂದ ಇಂಗ್ಲಿಷನ್ನ ಕಲ್ತ್ವಿ. ಇವತ್ತು ನಾವು ಯಾವ ಮಟ್ಟಕ್ಕೆ ಹೋಗಿದ್ದೀವಿ ಅಂತ ಹೇಳಿದ್ರೆ, ನಾವು ಇಂಗ್ಲಿಷನ್ನ ಬ್ರಿಟಿಷ್ನವ್ರಿಗೆ ಹೇಳ್ಕೊಡುವಂತ ಮಟ್ಟಕ್ಕೆ ಇವತ್ತು ನಾವು ಪರಿಣಿತರಾಗಿದ್ದೇವೆ. ಇವಾಗ ಅದ್ರ ಜೊತೆಗೆ ನಾವೆಲ್ಲರೂ ಕೂಡ ಇವತ್ತು ಕ್ರಿಕೆಟ್ ಆಡ್ತಾರೆ ಮಕ್ಕಳೆಲ್ಲ ಕೂಡ, ಕ್ರಿಕೆಟ್ ನೋಡ್ತಾ ಇರ್ತಾರೆ. ಕ್ರಿಕೆಟ್ ಅಂದ್ರೆ ಅದು ಬ್ರಿಟಿಷ್ನವರು ತಂದಿರತಕ್ಕಂತ ಆಟ. ಆದ್ರೆ ಇವತ್ತೇನಾಗಿದೆ ಅಂದ್ರೆ, ಇವತ್ತು ಕ್ರಿಕೆಟ್ನಲ್ಲಿ ಇಂಡಿಯನ್ಸೇ ಚಾಂಪಿಯನ್ಗಳಾಗಿದ್ದಾರೆ, ವರ್ಲ್ಡ್ ಚಾಂಪಿಯನ್ ಆಗಿದ್ದಾರೆ. ಇದು ಬಹುಶಃ ಇದು ಆ ದೇಶದ ಕೊಡುಗೆ ಅಂತೇಳಿ ಅದನ್ನ ನಾವು ಯಾವತ್ತೂ ಕೂಡ ಇವತ್ತು ಇಂಗ್ಲಿಷ್ ಭಾಷೆಯಲ್ಲಿ, ಇಂಗ್ಲಿಷ್ ಭಾಷೆಯ ಜೊತೆಗೆ ಎಲ್ಲ ಭಾಷೆಯನ್ನು ಕಲಿಯೋದ್ರ ಜೊತೆಗೆ ಆದ್ರೆ ಎಲ್ಲ ಅರ್ಥಪೂರ್ಣವಾಗಿರ್ತಕ್ಕಂಥ ಇಂಗ್ಲಿಷನ್ನ ಕಲಿತಾಗ ನಾವು ವಿದ್ಯಾಭ್ಯಾಸವನ್ನು ಹೆಚ್ಚು ಮಾಡೋದಕ್ಕೆ ಸಾಧ್ಯ ಆಗ್ತದೆ. ಬಹುಶಃ ಇವತ್ತು ನಾವು ಬೇರೆ ಬೇರೆ ದೇಶಕ್ಕೆ ಹೋದಾಗ ಅಂತ ಹೇಳಿದ್ರೆ ನಮಗೆ ಯಾವ್ದು ಸ್ಥಳೀಯವಾದಂತ ಭಾಷೆಗಳಲ್ಲ, ಇಂಗ್ಲಿಷ್ ಒಂದೇನೆ ಸಹಾಯಕ್ಕೆ ಬರ್ತಕ್ಕಂಥದ್ದು. ಇವತ್ತು ನಮ್ಮ ಮಕ್ಕಳೆಲ್ಲರೂ ಕೂಡ ಇವತ್ತು ನೋಡೋದಕ್ಕೆ ಚಿಕ್ಕವರಾಗಿರ್ತಾರೆ. ಇವತ್ತು ಎಲ್ಲಿ ಹೋಗ್ತಿದ್ದಾರೆ ಯಾರು? ಇವತ್ತು ನನಗೆ ಬೆಳಿಗ್ಗೆಯಿಂದ ಒಂದು 3 ಜನ ಇನ್ವಿಟೇಷನ್ ಕೊಡಕ್ ಬಂದ್ರು. ಅವ್ರು ಎಲ್ಲೆಲ್ಲಿ ಇದ್ದೀರಪ್ಪ ಅಂತ ಹೇಳಿದ್ರೆ, ಒಬ್ಬ ಆಸ್ಟ್ರೇಲಿಯಾದಲ್ಲಿ ಇದೆ ಅಂತಾರೆ, ಒಬ್ಬ ನ್ಯೂಜಿಲೆಂಡ್ ಅಲ್ಲಿ ಇದ್ದೇನೆ ಅಂತಾರೆ, ಎಲ್ಲ ಫಾರಿನ್ ಅಲ್ಲಿ ಇದ್ದಾರೆ. ಬಹುಶಃ ಇದೆಲ್ಲ ಸಾಧ್ಯ ಆಗಿದ್ದು ಅಂತಂದ್ರೆ ನಾವು ಇಂಗ್ಲಿಷ್ ಕಲ್ತಿದ್ದಿಂದ ಸಾಧ್ಯ ಆಗಿದೆ ಅಂತಕ್ಕಂಥ ಮಾತನ್ನ ಹೇಳಿ, ಇಂಗ್ಲಿಷನ್ನು ಕಲಿಬೇಕು, ನಮ್ಮ ಭಾಷೆಗಳನ್ನು ಕಲಿಬೇಕು. ಕಲಿತಾಗ ಮಾತ್ರ ನಾವು ಇವತ್ತು ಪಂಡಿತರಾಗೋದಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ಮಾತಿನ ಹೇಳಿ, ನೀವೆಲ್ಲರೂ ಕೂಡ ಪುಟಾಣಿ ಮಕ್ಕಳು ಎಲ್ಲರೂ ಇಲ್ಲಿ ಸೇರಿದ್ದೀರಿ. ಇವತ್ತು ನೀವು ಪೈಪೋಟಿ ಇರಬೇಕು. ನಾನು ಒಂದೇ ಸಂದರ್ಭದಲ್ಲಿ ಹೇಳ್ತಕ್ಕಂಥದ್ದು, ನೀವು ಓದೋದ್ರಲ್ಲಿ ಪೈಪೋಟಿ ಇರಬೇಕು, ಕಷ್ಟಪಡಬೇಕು. ತಂದೆ ತಾಯಿಗಳು ನಿಮಗೆ ಕಷ್ಟಪಟ್ಟಿರ್ತಾರೆ, ನಿಮ್ಮ ಭವಿಷ್ಯವನ್ನು ಎದುರು ನೋಡ್ತಾ ಇರ್ತಾರೆ. ಹಾಗಾಗಿ ನೀವೆಲ್ಲರೂ ಕಷ್ಟಪಡ್ಬೇಕು ಅಂತ ಹೇಳೋದ್ರ ಜೊತೆಗೆ ಒಂದೇ ಒಂದು ಮಾತು ಹೇಳ್ತೀನಿ, ಅಪ್ಪಿ ತಪ್ಪಿನೂ ಸಹಿತ ಆ ಮೊಬೈಲ್ನ ಮಕ್ಕಳ ಕೈಗೆ ಕೊಡಬೇಡಿ. ಮೊಬೈಲ್ನ ಯಾರು ನೋಡಕ್ ಹೋಗ್ಬೇಡಿ. ಮೊಬೈಲ್ ನೋಡೋದ್ರಿಂದ ಯಾರು ಉದ್ಧಾರ ಆಗೋದಕ್ಕೆ ಸಾಧ್ಯ ಇಲ್ಲ. ಪುಸ್ತಕದ ಮೇಲೆ ಗಮನ ಇರಲಿ, ಪುಸ್ತಕದಲ್ಲಿ ಓದ್ತಕ್ಕಂಥ ಕೆಲಸವನ್ನು ಮಾಡಿ ಮತ್ತು ಪುಸ್ತಕದಲ್ಲಿ ಇರ್ತಕ್ಕಂಥದ್ದನ್ನು ಓದಿ ಅರ್ಥ ಮಾಡ್ಕೊಂಡು, ಈಗ ನಾವು ಪ್ರೈಸ್ ಕೊಟ್ವಲ್ಲ, ನಮ್ಮ ಮಕ್ಕಳನ್ನು ಕೂಡ ಪ್ರೈಸ್ ತಗೋಬೇಕು, ಫಸ್ಟ್ ಪ್ರೈಸ್ ತಗೋಬೇಕು, ಸೆಕೆಂಡ್ ಪ್ರೈಸ್ ತಗೋಬೇಕು ಅಂತಕ್ಕಂಥ ಆಸೆ ಹಂಬಲ ನಿಮ್ಮಲ್ಲಿ ಇರಬೇಕು. ಆ ರೀತಿಯಾಗಿ ಮಕ್ಕಳನ್ನ ತಯಾರು ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು.